ಸುಗಟೂರು ಭಾಗದಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಕೆಲಸಗಳು ಸ್ಟಾರ್ಟ್ ಆಗಿದೆ. ಪಿ ಡಬ್ಲ್ಯೂ ರೋಡ್ಸ್ ಕೆಲವೆಲ್ಲ ರೋಡ್ಸು ನಿಮ್ಗೆ ಗೊತ್ತು ಸ್ಟಾಪ್ ಆಗಿದ್ದು. ಅದು ನನ್ನನ್ನು ಬೈತಾರೆ, ಈ ಎಮ್ ಎಲ್ ಎಗೆ ಯೋಗ್ಯತೆ ಇಲ್ಲ ಅಂತ. ನನ್ನನ್ನೆಲ್ಲ ಬೈ ನಿಜವಾಗ್ಲೂ ಕೂಡ ನಾನು ಪ್ರತಿನಿತ್ಯ ನಾನು ಅವ್ರನ್ನ ಸರ್ಕಾರವನ್ನು ವಿನಂತಿ ಮಾಡ್ಕೊಂಡಿದ್ದೇನೆ. ಆದ್ದರಿಂದ ಇಂಥ ಒಂದು ಮುಂದಿನ ದಿವಸಗಳಲ್ಲಿ ಈ ಒಂದು ಚುನಾವಣೆ ಬಹಳ ಮಹತ್ತರವಾದ ಚುನಾವಣೆ. ಈ ಒಂದು ಮಿಲ್ಕ್ ಯೂನಿಯನ್ ಏನು ಹತ್ತು ಹನ್ನ ಹದಿಮೂರು ಸೀಟಿಗೆ ಚುನಾವಣೆ ಆಗ್ತಾ ಇದೆ. ನಮ್ಮ ಜಿಲ್ಲೆಯಲ್ಲಿ ಮುಂದೆ ತಾಲೂಕು ಸಮಿತಿ, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಚುನಾವಣೆಗಳೆಲ್ಲ ಬರುತ್ತೆ. ಇದು ಒಂದು ಫೌಂಡೇಶನ್ ಇದ್ದಂಗೆ, ಗುಣಾದಿ ಇದ್ದಂಗೆ. ಆದ್ದರಿಂದ ದಯಮಾಡಿ ತಮ್ಮನ್ನೆಲ್ಲ ಕಳಕಳಿಯಿಂದ ವಿನಂತಿ, ಇದು ಸಣ್ಣ ಚುನಾವಣೆ ಅಂತ ಭಾವಿಸಬೇಡಿ. ಇದು ಗುಣಾದಿ ಇದ್ದಂಗೆ ಮುಂಬರುವ ಚುನಾವಣೆಗಳಿಗೆ. ಅದರಿಂದ ತಾವು ದಯಮಾಡಿ ಈ ಸಾರಿ ನೂರಕ್ಕೆ ನೂರಷ್ಟು ಕಷ್ಟಪಟ್ಟು ಈ ಒಂದು ಹತ್ತು ಕ್ಷೇತ್ರಗಳಲ್ಲಿ ನಮ್ಮ ಪಕ್ಷವನ್ನು ಜೈ ಜೈಬೇರಿಗಳಿಸಿ ನೀವೆಲ್ಲ ಮಾಡ್ಬೋದು. ನಿಮ್ಗೆಲ್ಲ ನೆಂಟರಿರ್ತಾರೆ, ಎಲ್ಲ ಕಡೆ ನೆಂಟರಿದ್ದಾರೆ, ಪ್ರತಿ ಜಿಲ್ಲೆಯಲ್ಲಿ ಎಲ್ಲೆಲ್ಲ ನೆಂಟರಿದ್ದಾರೆ ನಿಮಗೆ. ನೀವೆಲ್ಲ ಸ್ವಲ್ಪ ದೊಡ್ಡ ಮನೆ. ಇವತ್ತು ನಾವು ಈ ವಾತಾವರಣ ನೋಡಿದ್ರೆ ಇವತ್ತು ಎರಡು ಪಕ್ಷ ಬಿಜೆಪಿ ಮತ್ತೆ ನಾವು ಜೆ ಡಿ ಎಸ್ ಎರಡು ಪಕ್ಷ ನೋಡಿದ್ರೆ ಇವತ್ತು ಅವ್ರಿಗೂ ಭಯ ಬಂದಿದೆ. ಇವತ್ತು ಪ್ರತಿಯೊಂದು ಪಕ್ಷದಲ್ಲಿ ಕೂಡ ನಾವು ಜಿಲ್ಲೆಯಲ್ಲಿ ಜಿಲ್ಲೆಯಾದ್ಯಂತ ನಾವು ಟೂರ್ ಮಾಡಿದ್ದೇವೆ. ಎಲ್ಲ ಕಡೆ ಎಲ್ಲ ಸಭೆಗಳಲ್ಲಿ ಕೂಡ ಭಾಗವಹಿಸಿದ್ದೇವೆ. ನಮ್ಮ ಅಭ್ಯರ್ಥಿಗಳು ಇಲ್ಲಿ ಸೇರಿರುವ ಅಭ್ಯರ್ಥಿಗಳು ಮತ್ತೆ ಮಿಕ್ಕ ಎಲ್ಲ ಅಭ್ಯರ್ಥಿಗಳು ಶ್ರೀನಿವಾಸಪುರದಲ್ಲಾಗ್ಬೋದು ಅಥವಾ ಮುಳಬಾಗಿಲಲ್ಲಾಗ್ಬೋದು ಅಥವಾ ಆ ಭಾಗದಲ್ಲಿ ಇರುವ ಆಗ್ಬೋದು, ಯಾವ್ದು ಬಂಗಾರಪೇಟೆ ಮತ್ತೆ ಮಾಲೂರು. ಅದರಿಂದ ಎಲ್ಲ ಕಡೆ ನಮ್ಮ ಪಕ್ಷ ಎನ್ ಡಿ ಎ ಮಿತ್ರ ಪಕ್ಷ ಬಿಜೆಪಿ ನಾವು ಸೇರ್ಕೊಂಡು ಮುಂಬರುವ ದಿವಸಗಳಲ್ಲಿ ಎಲ್ಲ ಚುನಾವಣೆಗಳಲ್ಲಿ, ಮುಂದಿನ ಚುನಾವಣೆ ಎಲ್ಲ ಚುನಾವಣೆಗಳಲ್ಲಿ ಇನ್ಕ್ಲೂಡಿಂಗ್ ಮುಂಬರುವ ಅಸೆಂಬ್ಲಿ ಚುನಾವಣೆ, ಎಲ್ಲ ಚುನಾವಣೆಯಲ್ಲಿ ಕೂಡ ನಾವು ಜಯಬೇರಿ ಗಳಿಸೋದ್ರಲ್ಲಿ ನಿಮ್ಗೆ ಸಂಶಯ ಇಲ್ಲ. ಆದ್ರಿಂದ ತಾವು ಧೈರ್ಯವಾಗಿ ದಿಟ್ಟತನದಿಂದ ಹೋರಾಟ ಮಾಡಿ ನಿಮ್ಗೆಲ್ಲ ಶಕ್ತಿ ತುಂಬೋದಕ್ಕೆ ನಾವೆಲ್ಲ ಇದ್ದೇವೆ. ಯಾವತ್ತೂ ಕೂಡ ನಾವು ಹಿಂದೆ ಬೀಳುವ ವ್ಯಕ್ತಿಗಳಲ್ಲ. ಯಾವ ಸಂದರ್ಭದಲ್ಲಾದ್ರೂ ನನ್ನನ್ನ, ನಾನು ಹೊಸದಾಗಿ ಎಮ್ ಎಲ್ ಎ ಆಗಿಲ್ಲ, ನಲವತ್ತೈದು ವರ್ಷದಿಂದ ಎಮ್ ಎಲ್ ಎ ಆಗಿದ್ದೆ. ನಿಮಗೆ ನಿಮ್ಮ ಕಷ್ಟಗಳಿಗೆ ಯಾವತ್ತೂ ನಾನು ಫೋನ್ ಎತ್ತಿಲ್ಲ ಅಂದ ಅನ್ನೋ ಅನ್ಬೇಡಿ. ಯಾವತ್ತೂ ಕೂಡ ಯಾರಾದ್ರೂ ಫೋನ್ ಮಾಡಿದ್ರು ಸಹಿತ ನಾನು ಗೌರವದಿಂದ ಸ್ವೀಕಾರ ಮಾಡಿ ಅವ್ರಿಗೆ ಉತ್ತರ ಕೊಡ್ತೇನೆ. ಪ್ರತಿ ಮತ್ತೆ ಅವ್ರು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ತೇನೆ. ಇವತ್ತು ಪ್ರತಿಯೊಬ್ಬರೂ ಕೂಡ ಭಾನುವಾರ ಆದ್ರೆ ನನ್ನ ಹತ್ರ ಸಾವಿರ ಜನ ಇರ್ತಾರೆ. ಹ? చెప్తాను కూర్చో. ಹಾ. ಆದ್ರಿಂದ ಇವತ್ತು ನಮ್ಮ ಹೋಲೂರು, ಸುಗಟೂರು ಮತ್ತೆ ಈ ಕ್ಷೇತ್ರದಲ್ಲಿ ಹೋಲೂರು ಮತ್ತೆ ಆ, ಪುತ್ತೂರು, ಮತ್ತೆ ಎರಡು ಮಾರ್ಜನಹಳ್ಳಿ ಪಂಚಾಯತಿ, ಇವೆಲ್ಲ ಕ್ಷೇತ್ರಗಳಲ್ಲಿ ಕೂಡ ನಾನು ವಿನಂತಿ ಮಾಡಿಕೊಳ್ತೇನೆ, ಕೈ ಮುಗಿದು ಬೇಡ್ಕೊಳ್ತೇನೆ. ನಿಮ್ಮ ಕಷ್ಟಗಳು ಸಂಸೂರು ನಾವು, ನಿಮಗೆ ಯೋಚನೆ ಮಾಡಬೇಡಿ, ದಯಮಾಡಿ ನಮ್ಮನ್ನು ನಂಬಿ. ನೀವು ನೀವು ಯಾರು ಹೇಳಿದ್ರು ಕೂಡ ನೀವು ಏನು ಕೈ ಕ್ಯೂ ಕೊಡಬೇಡಿ. ದಯಮಾಡಿ ನಾವು ನಾನು ಎಲ್ರಿಗೂ ಫೋನ್ ಮಾಡಿದ್ದೇನೆ, ದಯಮಾಡಿ ನೀವೆಲ್ಲರೂ ಕೂಡ ವೋಟ್ ಮಾಡಿ ನಮ್ಮ ಅಭ್ಯರ್ಥಿಯನ್ನ ಹೆಚ್ಚಿನ ಅತ್ಯಂತ ಹೆಚ್ಚಿನ ಬಹುಮತದಿಂದ ಹರೀಶನ್ನ ಗೆಲ್ಲಿಸಬೇಕು. ಮತ್ತೆ ನಮ್ಮ ತಂಗಿಯಾದ ಲಕ್ಷ್ಮೀಪ್ರಿಯ ಮತ್ತೆ ನಾಗರಾಜು ಮತ್ತೆ ಮಿಕ್ಕ ಎಲ್ಲ ಅಭ್ಯರ್ಥಿಗಳನ್ನು ಕೂಡ ನೀವು ಗೆಲ್ಲಿಸೋದ್ರಲ್ಲಿ ನಿಮ್ಮ ಪಾತ್ರ ಇರುತ್ತೆ. ಆದ್ರಿಂದ ಜಿಲ್ಲೆಯಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಪಕ್ಷ ಅಧಿಕಾರಕ್ಕೆ ತರುವುದು ನಿಮ್ಮೆಲ್ಲರ ಜವಾಬ್ದಾರಿ ಅಂತ ನಾನು ತಿಳಿಸ್ತಾ, ಇವತ್ತು ಬಹಳ ಸಂತೋಷ, ಬಹಳ ಚೆನ್ನಾಗಿ ನಮ್ಮ ಮಿತ್ರ ಸನ್ಮಿತ್ರರು ಜಿ ವಿ ಹರೀಶ್ ಅವರು ಆರ್ಗನೈಸ್ ಮಾಡಿದ್ದಾರೆ. ಭಗವ ಬಹಳ ಚೆನ್ನಾಗಿ ನಿಮ್ಗೆಲ್ಲ ಕೂಡ ಒಳ್ಳೆ ಊಟ ಕಾದಿದೆ. ಪಾಪ ನೀವೆಲ್ಲ ಹಸಿವು ಆಗ್ತಾ ಇದೆ, ನನಗೆ ಗೊತ್ತಿದೆ. ಆದ್ರಿಂದ ತಮ್ಗೆಲ್ಲ ದೇವರು ಒಳ್ಳೆಯ ಒಳ್ಳೆಯದನ್ನು ಮಾಡಲಿ ಅಂತ ಹಾರೈಸ್ತಾ, ಮುಂದೆ ಬರುವ ಈ ಈ ಚುನಾವಣೆಯಲ್ಲಿ ಹೆಚ್ಚಿನ ಬಹುಮತವನ್ನ ನಮ್ಮ ಪಕ್ಷವನ್ನು ಗೆಲ್ಲಿಸಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ನಿಮ್ಗೆಲ್ರಿಗೂ ನಮಿಸಿ ನನ್ನ ಮಾತನ್ನು ಮುಗಿಸ್ತೇನೆ.